ವಜ್ರೇಶ್ವರಿ ಸಂಸ್ಥೆಯಲ್ಲಿ ಹಲವು ವಿಭಿನ್ನ ಸಿನಿಮಾಗಳನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಅವರು ಪ್ರಮುಖವಾಗಿ ಕಾದಂಬರಿ ಆಧಾರಿತ ಸಿನಿಮಾಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತಾಯಿದ್ರು. ಮತ್ತು ಅವರ ಸಿನಿಮಾ ನಿರ್ದೇಶನ ಮಾಡಲಿಕ್ಕೆ ಕೆಲವೇ ನಿರ್ದೇಶಕರನ್ನೇ ಆಯ್ಕೆ ಮಾಡ್ಕೋತಾ ಇದ್ದಿದ್ದು. ಹೊಸ ಹೊಸ ನಿರ್ದೇಶಕರಿಗೆ ಅವಕಾಶ ಕೊಡ್ತಾ ಇರಲಿಲ್ಲ. ಯಾಕಂದರೆ ಅಣ್ಣವರ ಸಿನಿಮಾ ಆಗ್ಬೋದು ಅಥವಾ ಶಿವಣ್ಣನ ಸಿನಿಮಾಗೆ ಏನು ಡೈರೆಕ್ಷನ್ ಮಾಡ್ಕೊಂಬಂದಿರ್ತಾರೋ ಅವರಿಗೆ ಅವರ ಟೇಸ್ಟ್ ಗೊತ್ತಿರುತ್ತೆ, ಅದೇ ರೀತಿಯಲ್ಲಿ ನಿರ್ದೇಶನ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಹೊಸಬರಿಗೆ ಅವಕಾಶವನ್ನು ಕೊಡ್ತಿರಲಿಲ್ಲ. ಅವರ ಸಿನಿಮಾಗಳನ್ನು ಹೆಚ್ಚಾಗಿ ನಿರ್ದೇಶನ ಮಾಡ್ತಿದ್ದಂಥವರು ದೊರೈ ಭಗವಾನ್, MS Rajashekhar, ಚಿ ದತ್ತರಾಜ್, ಇಷ್ಟೇ ಬೆರಳೆಣಿಕೆ ಮಂದಿ, ಶ್ರೀನಿವಾಸರಾವ್ ಈ ಥರದವರು. ಈ ರೀತಿ ಇರುವಾಗ 1985ರಲ್ಲಿ ಅವರು ಮತ್ತೊಬ್ಬ ನಿರ್ದೇಶಕನಿಗೆ ಅವಕಾಶ ಕೊಡ್ತಾರೆ. ಅವರೇ MS Rajashekhar, Kannada ಚಿತ್ರರಂಗದ ಹೆಸರಾಂತ ನಿರ್ದೇಶಕರು. ಅವರು ನಿರ್ದೇಶನ ಮಾಡಿರುವಂತಹ ಬಹುಪಾಲು ಸಿನಿಮಾಗಳು ಸಿಲ್ವರ್ ಜುಬ್ಲಿ ಓಡಿರುವಂಥದ್ದು, ಒಂದು ವರ್ಷ ಪ್ರದರ್ಶನವಾಗಿರುವಂಥದ್ದು. ಅವರ ಅಣ್ಣವರ ಎರಡು ಸಿನಿಮಾವನ್ನು ನಿರ್ದೇಶನ ಮಾಡ್ತಾರೆ, ಧ್ರುವತಾರೆ ಮತ್ತು ಅನುರಾಗ ಅರಳಿತ, ಎರಡೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್. ಅದಾದ ನಂತರ MS Rajashekhar ಅವರು ಅಣ್ಣವರ ಮಕ್ಕಳ ಸಿನಿಮಾವನ್ನು ಹೆಚ್ಚಾಗಿ ನಿರ್ದೇಶನ ಮಾಡ್ತಾರೆ. ಆ MS ರಾಜಶೇಖರ್ಗೆ ಪಾರ್ವತಮ್ಮನವರು ಒಂದು ವಿಭಿನ್ನವಾದ ಕತೆ ಉಳ್ಳ ಅಂತ ಸಿನಿಮಾಗೆ ಅವರ ನಿರ್ದೇಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದೇ ಅದೇ ರಾಗ ಅದೇ ಹಾಡು. ಅದು ವಜ್ರೇಶ್ವರಿ ಸಂಸ್ಥೆಯಲ್ಲಿ ಬಂದಂತಹ ಏಕೈಕ ಹಾರರ್ ಮೂವಿ, ಅಂದರೆ ದೆವ್ವದ ಸಿನಿಮಾ ಅಂತ ಹೇಳ್ಬೋದು ಕನ್ನಡದಲ್ಲಿ. ಅದೇ ರಾಗ ಸಿನಿಮಾ ಶುರು ಆದಾಗ ಶೂಟಿಂಗು ಅದು ಹಾರರ್ ಮೂವಿ ಅಂತ ಯಾರಿಗೂ ಕೂಡ ಅನಿಸಿರೋದಿಲ್ಲ. ಸಂಯುಕ್ತ ಸಿನಿಮಾ ಹಾರರ್ ಶೇಡ್ನಲ್ಲಿ ಬಂದಿದೆ, ಆದರೆ ಆ ಸಿನಿಮಾದಲ್ಲಿ ದೆವ್ವ ಭೂತ ಇರೋದಿಲ್ಲ. ಅದು ಸಸ್ಪೆನ್ಸ್ ಮೂವಿ, ಯಾವುದೋ ಒಂದು ಕೊಲೆ ಆಗಿರುತ್ತೆ, ಆ ಕೊಲೆಯನ್ನು ಕಂಡುಹಿಡಿಯುವಂಥದ್ದು. ಮಧ್ಯದಲ್ಲಿ ಅದು ಹಾರರ್ ಶೇಡ್ ಥರ ಬರುತ್ತೆ. ಆದರೆ ಅದೇ ರಾಗದಲ್ಲಿ ಕಂಪ್ಲೀಟ್ ಅದು ಹಾರರ್ ಮೂವಿ, ಅದರಲ್ಲಿ ದೆವ್ವ ಇದೆ, ದೆವ್ವ ಇರುತ್ತೆ. ಆ ಸ್ಟೋರಿಯನ್ನು MS Rajashekhar ಅವರು ಕೊಡ್ತಾರೆ. ಅಲ್ಲಿವರೆಗೂ MS Rajashekhar ಅವರು ಕಾದಂಬರಿ ಆಧಾರಿತ ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದು, ಗ್ರಾಮೀಣ ಸೊಗಡಿನ ಕಥೆಯ ನಿರ್ದೇಶನವನ್ನು ಮಾಡಿರ್ತಾರೆ, ಲವ್ ಸ್ಟೋರಿ ಸಿನಿಮಾಗಳನ್ನು ಅವರು ನಿರ್ದೇಶನ ಮಾಡಿರ್ತಾರೆ. ಆದರೆ ಇದು ಹಾರರ್ ಮೂವಿ. ಈ ಸಿನಿಮಾ ಜವಾಬ್ದಾರಿಯನ್ನು ಕೂಡ MS Rajashekhar ಅವರು ಕೊಡ್ತಾರೆ. ಇದು ಒಂದು ರೀತಿ ಚಾಲೆಂಜ್ ಆಗುತ್ತೆ ಯಾರಿಗೆ? MS Rajashekhar ಅವರಿಗೆ. ಈ ಸಿನಿಮಾವನ್ನು ಅವ್ರು ನಿಜವಾಗ್ಲೂ ತೆಗಿತಾರ ಅಂತ ಕೆಲವರು ಅವಾಗ ಕುಹಕದ ಮಾತುಗಳನ್ನು ಆಡಿರ್ತಾರಂತೆ. ಹಾರರ್ ಮೂವಿನ, ಸಸ್ಪೆನ್ಸ್ ಮೂವಿನ ಹೇಗೆ MS Rajashekhar ಯಾವ ರೀತಿ ತೆಗಿತಾರೆ, ಅವ್ರು ಏನೇ ಇದ್ರು ಲವ್ ಸ್ಟೋರಿನೋ ಅಥವಾ ಹಳ್ಳಿ ಸ್ಟೋರಿ ಆ ಥರದ್ದು ತೆಗೆದ್ರೆ ಚೆನ್ನಾಗಿರ್ತದೆ, ಕಾದಂಬರಿ ಆಧಾರಿತ ಸಿನಿಮಾಗಳು ಸರಿ, ಇದು ಅವ್ರು ಅಡ್ಜಸ್ಟ್ ಆಗ್ತಾರೆ ಅಂತ ಎಲ್ಲರೂ ಕೆಲವರು ಚರ್ಚೆ ಮಾಡ್ತಾರಂತೆ. ಆದರೆ ವರದಪ್ಪ ಅಣ್ಣವರು ಮತ್ತು ಪಾರ್ವತಮ್ಮನವರು MS Rajashekhar ಈ ಸಿನಿಮಾವನ್ನು ನಿರ್ದೇಶನ ಮಾಡಿ ಸೈ ಅನ್ನಿಸ್ಕೋತಾರೆ ಅಂಥೇಳಿ ಆ ಸಿನಿಮಾದ ನಿರ್ದೇಶನದ ಜವಾಬ್ದಾರಿಯನ್ನು MS Rajashekhar ಅವರು ಕೊಡ್ತಾರೆ. ನಿರೀಕ್ಷೆ ಸುಳ್ಳಾಗೋದಿಲ್ಲ. MS Rajashekhar ಸಿನಿಮಾದಲ್ಲೂ ಕೂಡ ಭರ್ಜರಿ ಹೆಸರು ಮಾಡ್ತಾರೆ. ಸಿನಿಮಾವನ್ನು ಅದ್ಧೂರಿ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗ್ತಾರೆ. ಆಗ ಶಿವರಾಜ್ ಕುಮಾರ್ ಸಿನಿಮಾಗಳ ಪರ್ವ ಶುರುವಾಗಿರುತ್ತೆ. ಶಿವರಾಜ್ ಕುಮಾರ್ ಯಾವುದೇ ಸಿನಿಮಾ ತೆಗೆದ್ರೂ ಸೂಪರ್ ಹಿಟ್. ಎಲ್ಲ ಮಧ್ಯದಲ್ಲಿ ಕೆಲವು ಆ್ಯಾವ್ರೇಜ್ ಹಿಟ್ ಆಗಿರ್ಬೋದು, ಆದರೆ ಅವರ ಸಿನಿಮಾ ಅಂದರೆ ಅಣ್ಣವರ ಸಿನಿಮಾನ ಹೇಗೆ ಕಾಯ್ಕೊಂಡಿರ್ತಾಯಿದ್ರು ಅದೇ ರೀತಿ ಶಿವಣ್ಣನ ಸಿನಿಮಾಗೂ ಕೂಡ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರೋರು. ಆ ಟೈಮ್ನಲ್ಲಿ ಅದೇ ರಾಗ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದ ನಾಯಕಿಯಾಗಿ ಹೊಸಬ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದು ಕೂಡ ಅವಾಗ ಹೆಚ್ಚಿನ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸ್ತಾರೆ, ಯಾರಪ್ಪ ಇದು ಹೀರೋಯಿನ್ನು, ಬೇರೆ ಯಾರನ್ನಾರು ಕರ್ಕೊಬೇಕಾಗಿತ್ತು ಅಂತ. ಆದರೆ ಆ ಸಿನಿಮಾ ನೋಡಿದ ಮೇಲೆ ಗೊತ್ತಾಗತ್ತೆ ಆ ಸಿನಿಮಾಗೆ ಯಾಕೆ ಹೀರೋಯಿನನ್ನು ಇವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು ಅಂತ. ಯಾಕಂದರೆ ಅದರಲ್ಲಿ ಆ ಹೀರೋಯಿನ್ಗೆ ದೆವ್ವ ಹಿಡ್ಕೊತಾ ಇರತ್ತೆ. ಆ ಪಾತ್ರವನ್ನು ಭಾಳ ಲೀಲಾಜಾಲವಾಗಿ ಆ ಸಿನಿಮಾದ ನಾಯಕಿ ಅಭಿನಯಿಸಿದ್ದಾರೆ. ಅವರು ಕೂಡ ಎಲ್ಲರ ನಿರೀಕ್ಷೆಯನ್ನು ಸುಳ್ಳು ಮಾಡಿ ನಟನೆಯಲ್ಲಿ ಸೈ ಅನ್ನಿಸ್ಕೋತಾರೆ. ಅದೊಂದೇ ಸಿನಿಮಾ ಅವರು ಮಾಡಿದ್ದು, ಅದಾದಮೇಲೆ ಅವರು ಯಾವುದೇ ಸಿನಿಮಾದಲ್ಲೂ ಮಾಡೋದಿಲ್ಲ. ವಜ್ರೇಶ್ವರಿ ಸಂಸ್ಥೆಯಲ್ಲಿ ಭಾಳ ವಿಭಿನ್ನವಾದ ಕಥೆಯುಳ್ಳಂತಹ ಸಿನಿಮಾ, ಹಾರರ್ ಮೂವಿಯನ್ನು ತಯಾರು ಮಾಡ್ತಾರೆ. ಆ ಸಿನಿಮಾ ಕೂಡ ಸಕ್ಸಸ್ ಆಗುತ್ತೆ. ಮೈಸೂರು, ಬೆಂಗಳೂರು ಸಾಗರಲ್ಲಿ 100 ಡೇಸ್ ಹೋಗುತ್ತೆ. ಮೈಸೂರು ಚಾಮುಂಡೇಶ್ವರಿನಲ್ಲೂ ಕೂಡ 75 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ನಮ್ಮ ಮೈಸೂರಿನ ರಂಜಿತ್ ಚಿತ್ರಮಂದಿರಕ್ಕೆ ಮಾರ್ನಿಂಗ್ ಶೋ ಬಂದಿರುತ್ತೆ. ಅದು ಸಿನಿಮಾದಲ್ಲಿ ನೋಡಿ ನೀವು, ಅದು ಹಾರರ್ ಮೂವಿ ಆಗಿದೆ ಅಲ್ವಾ. ನೀವೆಲ್ಲ ದೆವ್ವಭೂತ ಸಿನಿಮಾಗಳಲ್ಲಿ ಏನು ನೋಡಿರ್ತೀವಿ ನಾವು, ಕೊನೆಯಲ್ಲಿ ಆ ದೆವ್ವಗಳನ್ನ ಓಡಿಸೋದಕ್ಕೆ ಯಾವುದೋ ಒಂದು ಮಂಡಲ ಹಾಕಿ ಪೂಜೆ ಮಾಡೋದು, ಅಥವಾ ದೇವಸ್ಥಾನಗಳಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಆ ದೈವ ಶಕ್ತಿಯಿಂದ ಆ ಭೂತವನ್ನು ಓಡಿಸೋದು, ಈ ರೀತಿ ನಾವು ನೋಡ್ಕೊಂಬಂದಿದ್ದೀವಿ. ಆದರೆ ಸಿನಿಮಾದಲ್ಲಿ ಅದು ಯಾವುದೂ ಇಲ್ಲ. ದೇವಸ್ಥಾನಗಳಾಗಲಿ, ದೇವರುಗಳಾಗಲಿ, ಮಂತ್ರಶಕ್ತಿ ಆಗಲಿ, ಮಂತ್ರವಾದಿಗಳಾಗಲಿ, ಅದು ಏನೂ ಇಲ್ಲ ನೋಡಿ. ಆ ಸಿನಿಮಾ ಯಾವ ರೀತಿ ತೆಗ್ದಿದ್ದಾರೆ ಅದು ಅಂದರೆ, ದೆವ್ವಗಳಿಗೂ ಅಂದರೆ ಆತ್ಮಗಳಿಗೂ ಕೂಡ ಮನಸ್ಸಿರುತ್ತೆ, ಭಾವನೆಗಳಿರುತ್ತೆ ಅಂತ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬೇರೆ ಎಲ್ಲ ನಾವು ನೋಡಿರೋ ಬಹುಪಾಲು ಹಾರರ್ ಮೂವಿಗಳಲ್ಲಿ ಆತ್ಮಗಳನ್ನು ಓಡಿಸೋದಕ್ಕೆ ದೇವರ ಮೊರೆ ಹೋಗೋದು ಅಥವಾ ಮಂತ್ರವಾದಿಗಳ ಮೊರೆ ಹೋಗೋದು, ಕೊನೆಯಲ್ಲಿ ಒಂದು ಮಂಡಲ ಹಾಕಿ ಆತ್ಮಗಳನ್ನು ತಂದು ಕೂರಿಸಿ ಆ ಆತ್ಮವನ್ನು ಸುಟ್ಟಾಕೋದು, ಈ ರೀತಿ ನಾವು ಸೀನ್ಗಳನ್ನು ನೋಡ್ತೀವಿ. ಆದರೆ ಆ ಸಿನಿಮಾದಲ್ಲಿ ಆ ಸೀನ್ಗಳಿಗೆ ಅವಕಾಶನೇ ಇಲ್ಲ. ಆ ಸೀನಲ್ಲಿ ಏನಾಗುತ್ತೆ, ಕ್ಲೈಮ್ಯಾಕ್ಸಲ್ಲಿ ನಂದಿ ಬೆಟ್ಟಕ್ಕೆ ಹೋಗಿರ್ತಾರೆ ಶಿವರಾಜ್ ಕುಮಾರ್ ಹೀರೋಯಿನ್ ಅವರೆಲ್ಲ. ಏನು ಆ ದೆವ್ವ ಇರುತ್ತೋ ಅದು ಶಿವರಾಜ್ ಕುಮಾರ್ ಮೇಲೆ ಸೇಡನ್ನು ತೀರಿಸ್ಕೋಬೇಕು ಅಂತ ಕಡೆಗೆ ಶಿವರಾಜ್ ಕುಮಾರ್ ಕೊನೆಯಲ್ಲಿ ಆ ದೆವ್ವಕ್ಕೇ ಮನಸ್ಸನ್ನ ಪರಿವರ್ತನೆ ಮಾಡಿಬಿಡ್ತಾರೆ. ನಿನಗೆ ನನ್ನ ಮೇಲೆ ಸೇಡಿದ್ದರೆ ನನ್ನ ಸಾಯಿಸು ನೀನು, ಅಂದರೆ ನನ್ನ ದೀಪಾಗ ಏನು ಮಾಡಬೇಡ ಅಂತೇಳಿ ಶಿವರಾಜ್ ಕುಮಾರ್ ಆ ಕೊನೆಯಲ್ಲಿ ಆ ಪ್ರೇತಾತ್ಮಕ್ಕೇನೆ ಮನಸ್ಸನ್ನು ಬದಲಾಯಿಸಿ ಆ ಪ್ರೇತಾತ್ಮವನ್ನು ಹೋಗೋ ರೀತಿಯಲ್ಲಿ ಮಾಡ್ತಾರೆ. ಈ ರೀತಿ ಭಾಳ ಡಿಫ್ರೆಂಟಾಗಿ ಬಂದಿರುತ್ತೆ. ಅದರಲ್ಲಿ ಯಾವುದೇ ದೇವರು ದಿಂಡ್ರು ಅನ್ನೋದನ್ನು ತೋರಿಸ್ತೇನೆ, ಮಂತ್ರವಾದಿಗಳು ಮಂತ್ರಶಕ್ತಿಯನ್ನು ಉಪಯೋಗಿಸ್ತೇನೆ ಆ ಆತ್ಮವನ್ನು ಓಡಿಸುವಂಥದ್ದು. MS Rajashekhar ಅವರು ಅಣ್ಣವರ ಕಂಪನಿಯ ಒಂದು ವಿಭಿನ್ನ ಕಥೆಯನ್ನು ನಿರ್ದೇಶನ ಮಾಡುವ ಮೂಲಕ ನಿರ್ದೇಶನದಲ್ಲಿ ಸೈ ಅನ್ನಿಸ್ಕೊಂಡು ಆ ಸಿನಿಮಾವನ್ನು ಸಕ್ಸಸ್ ಮಾಡ್ತಾರೆ.